ಇವತ್ತು ನಾನು ಪುತ್ತೂರಿನ ಬಹಳ ಪ್ರತಿಷ್ಠಿತವಾಗಿರುವಂತಹ ಒಂದು ಸಂಸ್ಥೆಯ ಒಳಭಾಗದಲ್ಲಿದ್ದೇನೆ. ನೀವು ಪುತ್ತೂರಿನ ಜಿ ಎಲ್ ಒನ್ ಮಾಲ್ ಅಲ್ಲಿ ಬರ್ತಕ್ಕಂತಹ ವೈಟ್ ಆಗಿ ಬಂದ್ರೆ ಇದೇ ಕ್ರಿಸ್ಮಸ್ ಹಾಗೆಯೇ ನ್ಯೂ ಇಯರ್ ಆಫರ್ ಆಗಿ ನಮ್ಮ ಗ್ರಾಹಕರಿಗೆ ಇಲ್ಲಿರುವಂತಹ ಮೂವತ್ತಕ್ಕೂ ಅಧಿಕವಾಗಿರುವಂತಹ ಬ್ರಾಂಡೆಡ್ ಶರ್ಟ್ ಹಾಗೇನೆ ಪ್ಯಾಂಟ್ಗಳಲ್ಲಿ ಭರ್ಜರಿ ಆಫರ್ಸ್ಗಳು ನಮಗೋಸ್ಕರ ಇದೆ. ಎಲ್ಲ ಬ್ರಾಂಡೆಡ್ಗಳಲ್ಲಿ ಎರಡು ಶರ್ಟ್ ಗಳನ್ನ ಪರ್ಚೇಸ್ ಮಾಡಿದ್ರೆ ಒಂದು ಶರ್ಟ್ ಉಚಿತವಾಗಿ ಸಿಗ್ಲಿಕ್ಕಿದೆ. ಹಾಗೇನೆ ಐದು ಶರ್ಟ್ ಗಳನ್ನ ಪರ್ಚೇಸ್ ಮಾಡಿದ್ರೆ ಮೂರು ಶರ್ಟ್ಗಳು ಉಚಿತವಾಗಿ ಸಿಗ್ತಾ ಇದೆ. ಹಾಗೇನೆ ಎರಡು ಪ್ಯಾಂಟ್ ಗಳನ್ನ ಪರ್ಚೇಸ್ ಮಾಡಿದ್ರೆ ಒಂದು ಪ್ಯಾಂಟ್ ಉಚಿತವಾಗಿ ಸಿಗ್ತದೆ. ಹಾಗೇನೆ ಐದು ಪ್ಯಾಂಟ್ ಗಳನ್ನ ಪರ್ಚೇಸ್ ಮಾಡಿದ್ರೆ ಮೂರು ಪ್ಯಾಂಟ್ಗಳು ನಿಮಗೋಸ್ಕರ ಉಚಿತವಾಗಿ ನೀಡ್ತಾ ಇದ್ದಾರೆ. ನೀವು ಐದು ಶರ್ಟ್ ಅನ್ನ ಪರ್ಚೇಸ್ ಮಾಡಿ ಮೂರು ಪ್ಯಾಂಟ್ ಅನ್ನ ಕೂಡ ಉಚಿತವಾಗಿ ಪಡ್ಕೊಳ್ಳೋದಕ್ಕೆ ಅವಕಾಶವಿದೆ. ಏಳ್ನೂರ ನಲವತ್ತೊಂಬತ್ತು ರೂಪಾಯಿಗಳಿಂದ ಪ್ರಾರಂಭ ಆಗುವಂತಹ ಈ ಫಾರ್ಮಲ್ಸ್ ಪ್ಯಾಂಟ್ ಅನ್ನ ಕೂಡ ನಿಮ್ದಾಗಿಸ್ಕೊಳ್ಳಿ. ಇಲ್ಲಿ ಸಿಗುವ ಟೀ ಶರ್ಟ್ಗಳು ಹಾಫ್ ಸ್ಲೀವ್ ಇದೆ, ಫುಲ್ ಸ್ಲೀವ್ ಇದೆ. ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಯಿಂದ ಟಿ ಶರ್ಟ್ಗಳು ಸ್ಟಾರ್ಟ್ ಆಗುತ್ತೆ. ಕೇವಲ ಆರ್ನೂರ ತೊಂಬತ್ತೈದು ರೂಪಾಯಿಗಳಿಂದ ಇಂಥ ಸುಂದರವಾಗಿರುವಂತಹ ಏಳು ಕಲರ್ಸ್ ಗಳಲ್ಲಿ ಸಿಗುವಂತಹ ಜಾಕೆಟ್ ರೆಡಿ ಇದೆ.
ಉತ್ತಮ ಗುಣಮಟ್ಟದಲ್ಲಿ ಉತ್ತಮವಾದಂತಹ ಬಟ್ಟೆಗಳನ್ನು ಕಡಿಮೆ ರೇಟಲ್ಲಿ ಕೊಡುವಂತಹ ಒಂದು ವ್ಯವಸ್ಥೆ ನಮ್ಮಲ್ಲಿ ಇದೆ. ಗ್ರಾಹಕರು ಡೈರೆಕ್ಟಾಗಿ ಬಂದು ಅವರಿಗೆ ಇಷ್ಟವಾದಂತಹ ಬಟ್ಟೆಗಳನ್ನು ಅವರೇ ಬಂದು ಸೆಲೆಕ್ಷನ್ ಮಾಡುವಂತಹ ಉತ್ತಮವಾದ ವ್ಯವಸ್ಥೆ ನಮ್ಮಲ್ಲಿದೆ.
ಮಹಿಳೆಯರಿಗೆ ಇದು ಬಹಳ ಒಂದು ಅದ್ಭುತವಾದ ಸಮಯ ನೀವು ಡ್ರೆಸ್ಗಳನ್ನ ಪರ್ಚೇಸ್ ಮಾಡೋದಕ್ಕೆ. ಪುತ್ತೂರಿನ K S R T C bus ನಿಲ್ದಾಣದ ಎದುರು ಭಾಗದಲ್ಲಿ ವೈಟ್ ಟ್ಯಾಗ್ ಅವರ ವುಮೆನ್ಸ್ ಶಾಪ್ ಓಪನ್ ಆಗಿ ಎಲ್ಲರಿಗೂ ಕೂಡ ಒಳ್ಳೊಳ್ಳೆಯ ಡ್ರೆಸ್ಗಳನ್ನ ನೀಡ್ತಾ ಇದೆ. ಈ ಬಾರಿಯ ಕ್ರಿಸ್ಮಸ್ ಹಾಗೆಯೇ ನ್ಯೂ ಇಯರ್ಗೆ ವೈಟ್ ಟ್ಯಾಗ್ ವುಮೆನ್ ಕಡೆಯಲ್ಲಿ ಇಲ್ಲಿರುವಂತಹ ಡ್ರೆಸ್ಸಸ್ಗಳ ಮೇಲೆ ಭರ್ಜರಿ ಆಗಿರುವಂತಹ ಆಫರ್ಸ್ಗಳು ಪುತ್ತೂರಿನ ಎಲ್ಲೂ ಸಿಗದಷ್ಟರ ಮಟ್ಟಿಗೆ ನಮಗೋಸ್ಕರ ಕೊಡ್ತಾ ಇದ್ದಾರೆ. ಮನೆಯಲ್ಲೇ ಕುಳಿತು ನನಗೆ ಯಾವ ಡ್ರೆಸ್ ಪರ್ಚೇಸ್ ಮಾಡಬೇಕು, ಎಲ್ಲಿಂದ ಪರ್ಚೇಸ್ ಮಾಡಬೇಕು ಅಂತ ಹೇಳುವಂತ ಆಲೋಚನೆ ಮಾಡ್ತಾ ಇರ್ತೀರಿ. ಇದಕ್ಕೆಲ್ಲ ನಿಮಗೆ ರೈಟ್ ಆಗಿರುವಂತಹ ಟೈಮ್ ಇವಾಗ ಬಂದಿದೆ. ವೈಟ್ ಟ್ಯಾಗ್ ವುಮೆನ್ಸ್ಗೆ ನೀವು ಒಂದ್ಸಲ ಭೇಟಿ ಕೊಟ್ರೆ ನಿಮ್ಮಿಷ್ಟದ ಡ್ರೆಸ್ಸಸ್ಗಳು ಇಲ್ಲಿ ರೆಡಿ ಇದೆ. ಎಸ್ ಎಲ್ರಿ ನಮಸ್ಕಾರ, ನಾನು VJ Vikhyath. ಇವತ್ತು ನಾನು ಪುತ್ತೂರಿನ ಬಹಳ ಪ್ರತಿಷ್ಠಿತವಾಗಿರುವಂತಹ ಒಂದು ಸಂಸ್ಥೆಯ ಒಳಭಾಗದಲ್ಲಿದ್ದೇನೆ. ನಿಮಗೆಲ್ಲ ಗೊತ್ತಿದೆ, ವಿಶಾಲವಾಗಿರುವಂತಹ ಪಾರ್ಕಿಂಗ್ ವ್ಯವಸ್ಥೆಯನ್ನ ಪುತ್ತೂರಿನಲ್ಲಿ ಎಲ್ಲಿ ಹೊಂದಿದೆ ಅಂತ ಹೇಳಿದ್ರೆ ಜಿ ಎಲ್ ಒನ್ ಮಾಲ್ ಅಲ್ಲಿ. ಈ ಸಂಸ್ಥೆಯಲ್ಲಿ ನಾವು ಬೇಸ್ಮೆಂಟ್ ಅನ್ನ ಕಳೆದು ಗ್ರೌಂಡ್ ಫ್ಲೋರ್ಗೆ ಬಂದ್ರೆ ಇಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಪ್ರತಿಯೊಬ್ಬ ಮೆನ್ಸ್ಗಳ ಮನೆ ಮಾತಾಗಿರುವಂತಹ ವೈಟ್ ಟ್ಯಾಗ್ ಅಂತ ಹೇಳುವಂತಹ ಪುರುಷರ ದೊಡ್ಡ ಸಂಸ್ಥೆ. ಅಂದ್ರೆ ಇದರ ಒಳಭಾಗಕ್ಕೆ ಬಂದ್ರೆ ನಮ್ಮ ಇಷ್ಟದ ಯಾವುದೆಲ್ಲ ಕಲೆಕ್ಷನ್ಸ್ ಡ್ರೆಸ್ಗಳು ಬೇಕು ಇದೆಲ್ಲವೂ ಕೂಡ ನಮಗೆ ಇಲ್ಲಿ ಸಿಗುತ್ತೆ. ಮೂವತ್ತಕ್ಕಿಂತಲೂ ಅಧಿಕವಾಗಿರುವಂತಹ ಬ್ರಾಂಡೆಡ್ ಶರ್ಟ್ ಐಟಮ್ಸ್ಗಳು ನಮ್ಮ ಜೊತೆಗಿದೆ. ಬ್ರಾಂಡೆಡ್ ಆಗಿರುವಂತಹ ಪ್ಯಾಂಟ್ಗಳು ಸಿಗ್ತಾ ಇದೆ. ಕಿಲ್ಲರ್ ನಮ್ಮ ಜೊತೆಗಿದೆ, ಪೀಟರ್ ಇಂಗ್ಲೆಂಡ್ ಇದೆ, ಫ್ಲೈಯಿಂಗ್ ಮೆಷಿನ್ ಇದೆ, ಇಂಡಿಯನ್ ಟೆರೈನ್ ಇದೆ, ರೈಮಂಡ್ ಇದೆ, ಲೇವಿಸ್ ಇದೆ. ಮೂವತ್ತಕ್ಕಿಂತಲೂ ಅಧಿಕವಾಗಿರುವಂತಹ ಕಲೆಕ್ಷನ್ಸ್ ನಮ್ಮ ವೈಟ್ ಟ್ಯಾಗ್ ನಲ್ಲಿ ಲಭ್ಯ ಇದೆ. ಕ್ರಿಸ್ಮಸ್ ಹಾಗೇನೆ ನ್ಯೂ ಇಯರ್ ಸಂದರ್ಭಕ್ಕೆ ಈ ಎಲ್ಲಾ ಬ್ರಾಂಡೆಡ್ ಗಳಲ್ಲಿ ಎರಡು ಶರ್ಟ್ ಗಳನ್ನ ಪರ್ಚೇಸ್ ಮಾಡಿದ್ರೆ ಒಂದು ಶರ್ಟ್ ಉಚಿತವಾಗಿ ಸಿಗ್ಲಿಕ್ಕಿದೆ. ಹಾಗೇನೆ ಐದು ಶರ್ಟ್ ಗಳನ್ನ ಪರ್ಚೇಸ್ ಮಾಡಿದ್ರೆ ಮೂರು ಶರ್ಟ್ಗಳು ಉಚಿತವಾಗಿ ಸಿಗ್ತಾ ಇದೆ. ಹಾಗೇನೆ ಎರಡು ಪ್ಯಾಂಟ್ ಗಳನ್ನ ಪರ್ಚೇಸ್ ಮಾಡಿದ್ರೆ ಒಂದು ಪ್ಯಾಂಟ್ ಉಚಿತವಾಗಿ ಸಿಗ್ತದೆ. ಹಾಗೇನೆ ಐದು ಪ್ಯಾಂಟ್ ಗಳನ್ನ ಪರ್ಚೇಸ್ ಮಾಡಿದ್ರೆ ಮೂರು ಪ್ಯಾಂಟ್ಗಳು ನಿಮಗೋಸ್ಕರ ಉಚಿತವಾಗಿ ನೀಡ್ತಾ ಇದ್ದಾರೆ. ಇದರಲ್ಲಿ ನೀವು ಮಿಕ್ಸ್ ಆಗಿ ಕೂಡ ತಗೊಳ್ಬಹುದಾಗಿದೆ. ಐದು ಪ್ಯಾಂಟ್ ಅನ್ನ ಪರ್ಚೇಸ್ ಮಾಡಿ ಮೂರು ಶರ್ಟ್ ಅನ್ನ ಉಚಿತವಾಗಿ ಪಡ್ಕೊಳ್ಬಹುದು. ನೀವು ಐದು ಶರ್ಟ್ ಅನ್ನ ಪರ್ಚೇಸ್ ಮಾಡಿ ಮೂರು ಪ್ಯಾಂಟ್ ಅನ್ನ ಕೂಡ ಉಚಿತವಾಗಿ ಪಡ್ಕೊಳ್ಳೋದಕ್ಕೆ ಅವಕಾಶವಿದೆ. ಬ್ರ್ಯಾಂಡ್ ಜೀನ್ಸ್ ಪ್ಯಾಂಟ್ ಗಳನ್ನ ನಾವು ಈ ಆಫರ್ ಸಂದರ್ಭದಲ್ಲಿ ಕೇವಲ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ನಿಮಗೆ ಬೇಕಾಗಿರುವಂತಹ ಸೈಜ್ಗಳಲ್ಲಿ, ನಿಮಗೆ ಬೇಕಾಗಿರುವಂತಹ ಬ್ರ್ಯಾಂಡ್ಗಳಲ್ಲಿ ನಾವು ಕೊಡ್ತಾ ಇದ್ದೀವಿ. ಜೀನ್ಸ್ ಪ್ಯಾಂಟ್ ಅನ್ನ ಖರೀದಿ ಮಾಡೋದಕ್ಕೆ ಒಂಬೈನೂರ ತೊಂಬತ್ತೊಂಬತ್ತರಿಂದ ವೈಟ್ ಟ್ಯಾಗ್ ನಲ್ಲಿ ಲಭ್ಯ ಇದೆ. ಫಾರ್ಮಲ್ ಪ್ಯಾಂಟ್ಗಳ ಬಗ್ಗೆ, ಈ ಪ್ಯಾಂಟ್ಗಳು ನಮಗೆ ವೈಟ್ ಟ್ಯಾಗ್ ನಲ್ಲಿ ಕೇವಲ ಏಳ್ನೂರ ನಲವತ್ತ ಒಂಬತ್ತು ರೂಪಾಯಿಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಇದರಲ್ಲಿ ಬೇಕಾದಷ್ಟು ಕಲರ್ಸ್ಗಳು ನಮ್ಮ ಜೊತೆಗೆ ಲಭ್ಯ ಇದೆ. ಟಿ ಶರ್ಟ್ಗಳು ಈ ಆಫರ್ ಸಂದರ್ಭದಲ್ಲಿ ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಯಿಂದ ಪ್ರಾರಂಭವನ್ನ ಪಡೆದುಕೊಳ್ತದೆ. ಹಾಫ್ ಸ್ಲೀವ್ ಇದೆ, ಫುಲ್ ಸ್ಲೀವ್ ಇದೆ. ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಯಿಂದ ಇಲ್ಲಿರುವಂತಹ ಆಲ್ ಟೈಪ್ ಆಫ್ ಟಿ ಶರ್ಟ್ಗಳು ಸ್ಟಾರ್ಟ್ ಆಗುತ್ತೆ. ಈ ವಿಂಟರ್ಗೆ ನಿಮಗೆ ಬೇಕಾಗಿರುವಂತಹ ಜಾಕೆಟ್ ಅಥವಾ ನೀವು ರೈಡಿಂಗ್ ಹೋಗ್ತೀರಿ ಅಂತ ಹೇಳುವಾಗ ಹಾಕೊಳ್ಬೇಕಾಗಿರುವಂತಹ ಈ ಜಾಕೆಟ್ಸ್, ಆ ಜಾಕೆಟ್ಗಳು ಕೂಡ ನಮ್ಮ ಜೊತೆಗೆ ರೆಡಿ ಇದೆ. ಕೇವಲ ಆರ್ನೂರ ತೊಂಬತ್ತೈದು ರೂಪಾಯಿಗಳಿಂದ ಇಂಥ ಸುಂದರವಾಗಿರುವಂತಹ ಏಳು ಕಲರ್ಸ್ ಗಳಲ್ಲಿ ಸಿಗುವಂತಹ ಜಾಕೆಟ್ ರೆಡಿ ಇದೆ.
ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ನ ಆಫರು ಬಹಳ ಭರ್ಜರಿಯಾಗಿ ಈಗ ನಡೀತಾ ಇದೆ. ಎಲ್ಲ ಪುರುಷರಿಗೂ ಅತ್ಯುತ್ತಮವಾದಂಥ ಕೊಡುಗೆಗಳನ್ನು ಕೊಡುವ ಮೂಲಕ ಗುಣಮಟ್ಟದ ವಸ್ತ್ರವನ್ನು ನಾವು ನಮ್ಮ ಗ್ರಾಹಕರಿಗೆ ನಾವು ಕೊಡ್ತಾ ಇದ್ದೇವೆ. ಕಳೆದ ಕೆಲವು ವರ್ಷಗಳಿಂದ ಬಹಳಷ್ಟು ಆಫರ್ಗಳನ್ನು ನಾವು ನಮ್ಮ ಗ್ರಾಹಕರಿಗೆ ಕೊಟ್ಟಿದ್ದೇವೆ. ಎರಡನ್ನು ಪರ್ಚೇಸ್ ಮಾಡಿದರೆ ಒಂದನ್ನು ಉಚಿತವಾಗಿ ಪಡೆದುಕೊಳ್ಳುವಂಥ ಅತ್ಯುತ್ತಮವಾದ ಒಂದು ಆಫರ್ ನಮ್ಮಲ್ಲಿದೆ. ಅದೇ ರೀತಿ ನೀವು ಐದು ಐಟಮ್ಗಳನ್ನು ಬೈ ಫೈ ಐದು ವರ್ಷ ಐಟಮ್ಗಳನ್ನು ಪರ್ಚೇಸ್ ಮಾಡಿದರೆ ಮೂರು ಐಟಮ್ಗಳಿಗೆ ಉಚಿತವಾಗಿ ಪಡೆಯಬಹುದಂಥ ಉತ್ತಮವಾದ ಅವಕಾಶ ನಮ್ಮಲ್ಲಿದೆ. ನಮ್ಮಲ್ಲಿ ಬಹಳಷ್ಟು ಉತ್ತಮ ಗುಣಮಟ್ಟದ ಬ್ರ್ಯಾಂಡ್ಗಳನ್ನು ನಾವು ಐಟಮ್ಗಳಲ್ಲಿ ಸೇಲ್ ಮಾಡ್ತಾ ಇದ್ದೇವೆ. ಯಾವುದು ಲೈಕ್ ಆಗ್ತದೆ ಅಂಥದ್ದನ್ನು ಮಾತ್ರ ಹುಡುಕಿ ತಂದು ಗ್ರಾಹಕರಿಗೆ ಕೊಡುವಂಥ ಒಂದು ವಿಶಿಷ್ಟವಾದಂಥ ಒಂದು ಪರ್ಚೇಸ್ ವಿಭಾಗವನ್ನು ನಾವು ಹೊಂದಿಕೊಂಡಿದ್ದೇವೆ. ನಮ್ಮಲ್ಲಿ ವಿಶಿಷ್ಟವಾದ ಒಂದು ಕಾನ್ಸೆಪ್ಟಿಂದ ನಾವು ಈ ಅಂಗಡಿಯನ್ನು ಇಲ್ಲಿ ಪ್ರಾರಂಭಿಸಿದ್ದೇವೆ. ಗ್ರಾಹಕರು ಡೈರೆಕ್ಟಾಗಿ ಬಂದು ಅವರಿಗೆ ಇಷ್ಟವಾದಂತಹ ಬಟ್ಟೆಗಳನ್ನು ಅವರೇ ಬಂದು ಸೆಲೆಕ್ಷನ್ ಮಾಡುವಂಥ ಉತ್ತಮವಾದ ವ್ಯವಸ್ಥೆ ನಮ್ಮಲ್ಲಿದೆ. ಮೋಸ್ಟ್ಲಿ ಪುತ್ತೂರಲ್ಲಿ ಯಾವುದೇ ಶಾಪಲ್ಲಿಗಳಲ್ಲಿ ಇಲ್ಲದಂಥ ಒಂದು ಉತ್ತಮವಾದಂಥ ಒಂದು ವೆರೈಟಿ ಒಂದು ಒಂದು ಅವಕಾಶ ನಮ್ಮ ಗ್ರಾಹಕರಿಗಿದೆ. ಎಲ್ಲ ಕಡೆ ಸೇಲ್ಸ್ ಮೆನ್ಗಳು ಕೌಂಟರ್ನ ಒಳಗಡೆಯಿಂದ ಐಟಮ್ಗಳನ್ನು ತೆಗೆದು ತೋರಿಸಿ ಅವರಿಗೆ ಬೇಕಾದನ್ನು ಚೂಸ್ ಮಾಡಿ ಕೊಡುವಂಥ ಒಂದು ವ್ಯವಸ್ಥೆ ಇದೆ. ಆದರೆ ನಮ್ಮಲ್ಲಿ ಅವರು ಆರಾಮಾಗಿ ಬಂದು ಎಲ್ಲ ಕಡೆಯಲ್ಲಿ ತಿರುಗಿ ಯಾವುದು ಬಟ್ಟೆ ಬೇಕು ಅವರು ಇಷ್ಟಕ್ಕೆ ಅವರ ಮನೆ ಒಪ್ಪುವಂಥ ಡ್ರೆಸ್ಗಳನ್ನು ಮಾಡಿ ಅವರು ಪರ್ಚೇಸ್ ಮಾಡಿಕೊಂಡು ಖರೀದಿಸುವಂಥ ಅವಕಾಶ ಇದೆ.
ಖಂಡಿತವಾಗ್ಲೂ ಬನ್ನಿ, ವಿಸಿಟ್ ಮಾಡಿ, ಈ ಆಫರ್ ಅನ್ನ ಎಲ್ಲರೂ ಕೂಡ ಉಪಯೋಗಿಸಿಕೊಳ್ಳಿ.
ಮಹಿಳೆಯರಿಗೆ ಇದು ಬಹಳ ಒಂದು ಅದ್ಭುತವಾದ ಸಮಯ ನೀವು ಡ್ರೆಸ್ಗಳನ್ನು ಪರ್ಚೇಸ್ ಮಾಡೋದಕ್ಕೆ. ಪುತ್ತೂರಿನ K S R T C bus ನಿಲ್ದಾಣದ ಎದುರು ಭಾಗದಲ್ಲಿ ವೈಟ್ ಟ್ಯಾಗ್ ಅವರ ವುಮೆನ್ಸ್ ಶಾಪ್ ಓಪನ್ ಆಗಿ ಎಲ್ಲರಿಗೂ ಕೂಡ ಒಳ್ಳೊಳ್ಳೆಯ ಡ್ರೆಸ್ಗಳನ್ನ ನೀಡ್ತಾ ಇದೆ. ವೈಟ್ ಟ್ಯಾಗ್ ವುಮೆನ್ಸ್ಗೆ ನೀವು ಬಂದ್ರೆ ಇಲ್ಲಿ ಸಿಗುವಂತಹ ಡ್ರೆಸ್ ಕಲೆಕ್ಷನ್ಸ್ಗಳು ಯಾವ್ದೆಲ್ಲ ಇದೆ ಹೇಳುವ ಆಲೋಚನೆ ನೀವು ಮಾಡ್ತಾ ಇದ್ರೆ ಅದರ ಡೀಟೇಲ್ ಅನ್ನ ನಿಮಗೋಸ್ಕರ ನಾನು ಇವಾಗ ಕೊಡ್ತಾ ಇದ್ದೇನೆ. ಇದರಲ್ಲಿ ಅಪ್ ಟು ಫಿಫ್ಟಿ ಪರ್ಸೆಂಟ್ ವರೆಗೂ ಕೂಡ ನಾನಿವಾಗ ತೋರಿಸುವಂತ ಡ್ರೆಸ್ಸಸ್ಗಳಲ್ಲಿ ಆಫರ್ಗಳು ನಿಮಗೋಸ್ಕರ ಸಜ್ಜಾಗಿದೆ. ಇಲ್ಲಿ ನಮಗೆ ಕುರ್ತೀಸ್ ಇದೆ, ತ್ರೀ ಪೀಸ್ ಕುರ್ತಿ ಸೆಟ್ ಇದೆ, ಹಾಗೇನೆ ಅಂಬ್ರೆಲಾ ಇದೆ, ಅನಾರ್ಕಲಿ ಇದೆ, ಗೌನ್ ಇದೆ, ಕೋಟ್ ಡ್ರೆಸ್ ಸೆಟ್ ಇದೆ, ಸೂಟ್ ಸೆಟ್ ಇದೆ, ವೆಸ್ಟರ್ನ್ ಡ್ರೆಸ್ ಇದೆ, ಹಾಗೇನೆ ಜೀನ್ಸ್ ಇದೆ, ಡ್ರೆಸ್ ಮೆಟೀರಿಯಲ್ ಸಿಗ್ತಾ ಇದೆ, ಹಾಗೇನೆ ಪ್ಯಾಂಟ್ಗಳಲ್ಲಿ ನಮಗೆ ಪ್ಲಾಜೋ ಇದೆ, ಸ್ಟ್ರೈಟ್ ಪ್ಯಾಂಟ್ ಇದೆ, ಹಾಗೇನೆ ಸ್ಕರ್ಟ್. ಇಷ್ಟು ಮಾತ್ರ ಅಲ್ಲದೆ ಲೇಡೀಸ್ಗಳಿಗೆ ಬೇಕಾಗಿರುವಂತ ಯಾವುದೇ ಡ್ರೆಸ್ ಕಲೆಕ್ಷನ್ಸ್ಗಳು ವೈಟ್ ಆಗಿ ವುಮೆನ್ಗೆ ಭೇಟಿ ಕೊಡಿ, ನಿಮ್ಮ ಇಷ್ಟದ ಡ್ರೆಸ್ಗಳನ್ನ ಪರ್ಚೇಸ್ ಮಾಡಿ. ನೋಡಿದ್ರಲ್ಲ ಹೇಗಿತ್ತು ಡ್ರೆಸ್ ಕಲೆಕ್ಷನ್ಸ್ಗಳೆಲ್ಲ ಹೇಳುವಂಥದ್ದು. ಇದೆಲ್ಲ ಸಿಗಬೇಕಿದ್ರೆ ನೀವು ಪುತ್ತೂರಿನ K S R T C bus ನಿಲ್ದಾಣದ ಎದುರು ಭಾಗದ ವೈಟ್ ಟ್ಯಾಗ್ ವುಮೆನ್ಸ್ಗೆ ಭೇಟಿ ಕೊಡಲೇಬೇಕು. ನೀವು ಒಂದ್ಸಲ ಭೇಟಿ ಕೊಟ್ಟರೆ ನಿಮ್ಮಿಷ್ಟದ ಡ್ರೆಸ್ಸಸ್ಗಳು ಇಲ್ಲಿ ರೆಡಿ ಇದೆ. ಅದು ಕೂಡ ಅಪ್ ಟು ಫಿಫ್ಟಿ ಪರ್ಸೆಂಟ್ ಆಫರ್ನಲ್ಲಿ ಕೊಡ್ತಾ ಇರಬೇಕಿದ್ರೆ ಬೇರೆ ಕಡೆಗೆ ಆಲೋಚನೆಯನ್ನ ಮಾಡೋದು ಬಿಟ್ಬಿಡಿ. ನಿಮ್ಮೆಲ್ಲ ಯೋಚನೆಗಳು ವೈಟ್ ಟ್ಯಾಗ್ ವುಮೆನ್ ಕಡೆಗೆ ಇರಲಿ ಅಂತ ಕೇಳಿಕೊಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. Thank you, see you next video. ನಮಸ್ತೆ.